ಚಿಕ್ಕಮಗಳೂರಿನಲ್ಲಿ ಶೋಭಾ ಕರಂದ್ಲಾಜೆ ವಿರುದ್ಧ ಗೋ ಬ್ಯಾಕ್ ಅಭಿಯಾನ ನಡೀತಾ ಇದೆ. ಚುನಾವಣಾ ವೀಕ್ಷಕರ ಮುಂದೆಯೇ ಕಾರ್ಯಕರ್ತರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಬಹಳ ದಿನಗಳಿಂದ ಚಿಕ್ಕಮಗಳೂರಿನಲ್ಲಿ ಶೋಭಾ ಕರಂದ್ಲಾಜೆ ವಿರುದ್ಧ ಗೋ ಬ್ಯಾಕ್ ಅಭಿಯಾನ ನಡೀತಾನೆ ಇದೆ. ಇದೀಗ ಚುನಾವಣಾ ವೀಕ್ಷಕರ ಮುಂದೆಯೇ ಕಾರ್ಯಕರ್ತರು ಅಸಮಾಧಾನವನ್ನ ವ್ಯಕ್ತಪಡಿಸಿರುವಂಥದ್ದು. ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಕೊಡಬೇಡಿ ಅಂತ ಮನವಿಯನ್ನ ಮಾಡಿದ್ದಾರೆ ಕಾರ್ಯಕರ್ತರು, ಆಗ್ರಹವನ್ನು ಮಾಡಿದ್ದಾರೆ. ಇದೀಗ ಪತ್ರ ಚಳುವಳಿ ಆಯಿತು, ಗೋ ಬ್ಯಾಕ್ ಅಭಿಯಾನ ಆಯಿತು, ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪೋಸ್ಟ್ಗಳನ್ನ ಹರಿಬಿಟ್ರು. ಇದೀಗ ಚುನಾವಣಾ ವೀಕ್ಷಕರು ಬಂದಿದ್ದಾರಲ್ವಾ, ಚುನಾವಣಾ ವೀಕ್ಷಕರ ಮುಂದೆಯೇ ಕಾರ್ಯಕರ್ತರು ಅಸಮಾಧಾನವನ್ನ ಹೊರ ಹಾಕಿದ್ದಾರೆ. ಮೈಸೂರಿನಲ್ಲಿ ಪ್ರತಾಪ್ ಸಿಂಹ ಬೇಡ ಅಂದ್ರೆ ಇಲ್ಲಿ ಶೋಭಾ ಕರಂದ್ಲಾಜೆ ಕೂಡ ಬೇಡ. ಚಿಕ್ಕಮಗಳೂರಿನಲ್ಲಿ ಶೋಭಾ ಅವರನ್ನ ಸೋಲಿಸ್ತೀವಿ ಅಂತ ಕಾರ್ಯಕರ್ತರು ಡೈರೆಕ್ಟ್ ಆಗಿ ಹೇಳ್ಬಿಟ್ಟಿದ್ದಾರೆ. ಚುನಾವಣಾ ವೀಕ್ಷಕರ ಸಭೆಯಲ್ಲಿ ಶೋಭಾ ಗೋ ಬ್ಯಾಕ್ ಅಭಿಯಾನವನ್ನೇ ಮಾಡಿದ್ದಾರೆ ಬಿಜೆಪಿಯ ಕಾರ್ಯಕರ್ತರು. ಶೋಭಾ ಕರಂದ್ಲಾಜೆ ವಿರುದ್ಧ ಗೋ ಬ್ಯಾಕ್ ಅಭಿಯಾನ ಸುಮಾರು ದಿನಗಳಿಂದಲೇ ಆಗ್ತಾ ಇದೆ. ಅಲ್ಲಿನ ಕಾರ್ಯಕರ್ತರೇ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಷೇತ್ರಕ್ಕೆ ಅಭಿವೃದ್ಧಿಯ ಕೆಲಸವನ್ನ, ಯಾವುದು ಕೆಲಸವನ್ನ ಶೋಭಾ ಕರಂದ್ಲಾಜೆ ಅವರು ಮಾಡಿಲ್ಲ, ನಮಗ್ ಬೇಡ, ಅವರು ಚುನಾವಣೆ ಹತ್ರ ಬಂದಾಗ ಅವ್ರು ಬರ್ತಾ ಇದ್ದಾರೆ ಹೀಗಂತ ಪತ್ರ ಚಳುವಳಿಯನ್ನ ಮಾಡಿದ್ರು. ಹೈಕಮಾಂಡ್ ಅವರಿಗೆ ಇರಬಹುದು, ಬಿ ಎಸ್ ವಿಜಯೇಂದ್ರ ಅವರಿಗಿರಬಹುದು, ಬಿ ವೈ ವಿಜಯೇಂದ್ರ ಅವರಿಗಿರಬಹುದು, ಒಂದಷ್ಟು ಪತ್ರ ಚಳುವಳಿಯನ್ನ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಗೋ ಬ್ಯಾಕ್ ಅಭಿಯಾನವನ್ನ ಶುರು ಮಾಡಿದ್ರು. ಒಂದಷ್ಟು ವಿಚಾರಗಳು ಆಗ್ತಾ ಇರುವಂತಹ ಹೊತ್ತಿಗೆ ಇದೀಗ ಚುನಾವಣಾ ವೀಕ್ಷಕರು ಬಂದಿದ್ದಾರೆ. ಚುನಾವಣಾ ವೀಕ್ಷಕರ ಮುಂದೆಯೇ ಕಾರ್ಯಕರ್ತರು ತಮ್ಮ ಅಸಮಾಧಾನವನ್ನ ಹೊರ ಹಾಕಿರುವಂತದ್ದು ನೋಡ್ತಾ ಇರಬಹುದು. ಗೋ ಬ್ಯಾಕ್ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಗೋ ಬ್ಯಾಕ್ ಶೋಭಕ್ಕ ಅಂತ ಒಂದು ಘೋಷಣೆಯನ್ನೇ ಕೂಗ್ತಾ ಇದ್ದಾರೆ. ಮೈಸೂರಿಗೆ ಪ್ರತಾಪ್ ಸಿಂಹ ಅವರು ಬೇಡ ಅನ್ನುವಂತಹ ವಿಚಾರ ಎರಡ್ ಮೂರು ದಿನಗಳಿಂದ ತಳಕ್ ಹಾಕ್ತಾ ಇದೆ. ಮೈಸೂರಿನಲ್ಲಿ ಪ್ರತಾಪ್ ಸಿಂಹ ಬೇಡ ಅಂದ್ರೆ ಇಲ್ಲಿ ಶೋಭಾ ಕರಂದ್ಲಾಜೆ ಅವರು ಕೂಡ ಬೇಡ, ಶೋಭಾ ಕರಂದ್ಲಾಜೆ ಅವರನ್ನ ನಾವೇ ಸೋಲಿಸ್ತೀವಿ ಅಂತ ಕಾರ್ಯಕರ್ತರು ಡೈರೆಕ್ಟ್ ಆಗಿ ಹೇಳಿರುವಂಥದ್ದು. ಶಿಕ್ಷಕರ ಕ್ಷೇತ್ರದಿಂದ ಪುಟ್ಟಣ್ಣ ಅವರನ್ನ ಗೆಲ್ಲಿಸಿದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಧನ್ಯವಾದ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಸಿಎಂ, ಈ ಹಿಂದೆ ಶಿಕ್ಷಕರ ಕ್ಷೇತ್ರ ಯಾಕೆ ಸ್ಪರ್ಧಿಸ್ತೀಯಾ, ಗೆಲ್ಲೋದು ಕಷ್ಟ ಆಗತ್ತೆ, ಎಂಎಲ್ಸಿ ಎಲೆಕ್ಷನ್ಗೆ ನಿಂತ್ಕೋ ಅಂತ ಹೇಳಿದ್ದೆ, ಇಲ್ಲ ಸರ್ ಗೆಲ್ತೇನೆ ಅಂತ ಅವ್ರು ಹೇಳಿದ್ರು, ನೀವು ಪುಟ್ಟಣ್ಣ ಗೆಲ್ಲಿಸಿದ್ದೀರಿ ಅಂತ ಎಲ್ಲರಿಗೂ ಧನ್ಯವಾದವನ್ನ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು.
ಏನಪ್ಪ ಪುಟ್ಟಣ್ಣ ಹೆಂಗಿದೆ ಅಂತಂದೆ, ಗೆಲ್ತೀನಿ ಸಾರ್ ಅಂತ. ಎಲೆಕ್ಷನ್ ಇನ್ನೂ ರಿಸಲ್ಟ್ ಬಂದಿರಲಿಲ್ಲ. ಏನೇ ಗೆಲ್ತೀನಿ ಅಂತಂದೆ, ಏ ಗೆದ್ಬಿಡ್ತೀನಿ ಸಾರ್ ಅಂತ ಹೇಳಿದ್ರು. ಸೊ ನೀವೆಲ್ಲ ಆಶೀರ್ವಾದ ಮಾಡೋದ್ರಿಂದ ಪುಟ್ಟಣ್ಣ ಎರಡು ಸಾವಿರದ ಎರಡರಲ್ಲೂ ಗೆದ್ದ, ಅಲ್ಲಿಂದ ಐದು ಸಾರಿ ಸತತವಾಗಿ ನಿಮ್ಮನ್ನ ಪ್ರತಿನಿಧಿಸ್ತಕ್ಕಂಥ ಕೆಲಸವನ್ನು ಮಾಡಿದ.
ನಿಮ್ಮನ್ನ ಐದು ಸಾರಿ ಪ್ರತಿನಿಧಿಸಬೇಕಾದ್ರೆ ನಿಮ್ಮ ಧ್ವನಿಯ ಕೆಲಸ ಮಾಡಿರ್ಬೇಕಲ್ಲ ಪುಟ್ಟಣ್ಣ.
ಬೆಂಗಳೂರಿನಲ್ಲಿ ಶಿಕ್ಷಕರ ಕೃತಜ್ಞತಾ ಕಾರ್ಯಕ್ರಮ ಸಮಾವೇಶದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಭಾಷಣ ಮಾಡಿದ್ದಾರೆ. ಏಯ್ ಸುಮ್ನೆ ಕುಳಿತು ಕೇಳಯ್ಯ ಅಂತ ಡಿಕೆ ಶಿವಕುಮಾರ್ ಫುಲ್ ಗರಂ ಆಗಿದ್ದಾರೆ. ನಾವು ಚೇರಿಗೋಸ್ಕರ ಬಡ್ದಾಡ್ಕೊಂಡಿದ್ದೀವಿ, ನೀವು ಚೇರ್ ಖಾಲಿ ಇದ್ರು ಕುಳಿತುಕೊಳ್ಳಲು ಇದ್ದೀರಲ್ವಾ ಅಂತ ಹೇಳಿದ್ದಾರೆ ಡಿಕೆ ಶಿವಕುಮಾರ್ ಅವರು.
ನಡೀರಿ, ಆಯ್ತು. ಊಟದ ಟೈಮ್ ಇನ್ನೂ ಆಗಿಲ್ಲ, ನಡೀರಿ. ನಾನು ಮರಿ ಊಟಕ್ಕೆ ಬಂದಿದ್ದೀನಿ ಕಣ್, ನಡೀರಿ ನಡೀರಿ.
ಹೋಗಿ ಕುಳಿತುಕೊಳ್ಳಿ ಅಂತ ಡಿಕೆ ಶಿವಕುಮಾರ್ ಅವರು ವೇದಿಕೆ ಮೇಲೆಯೇ ತಮಾಷೆಯನ್ನ ಮಾಡಿದ್ದಾರೆ.
ಎಲ್ಲ ಕೂತ್ಕೊಳ್ರಯ್ಯ, ನಾವೆಲ್ಲ ಚೇರ್ ಬಡ್ದಾಡ್ತಾ ಇದೀವಿ, ನೀವು ಎಲ್ಲ ಕೂತ್ಕೊಳ್ರಯ್ಯ. ನಾವೆಲ್ಲ ಚೇರ್ ಬಡ್ದಾಡ್ತಾ ಇದೀವಿ, ನೀವು ಚೇರ್ ಸಿಕ್ಕಿದ್ರು ಸುಮ್ಮನೆ ಇದ್ದೀರ. ನಡೀರಿ, ಆಯ್ತು. ಊಟದ ಟೈಮ್ ಇನ್ನೂ ಆಗಿಲ್ಲ, ನಡೀರಿ. ನಾನು ಮರಿ ಊಟಕ್ಕೆ ಬಂದಿದ್ದೀನಿ ಕಣ್, ನಡೀರಿ ನಡೀರಿ. ಎಲ್ಲ ಕೂತ್ಕೊಳ್ರಯ್ಯ, ನಾವೆಲ್ಲ ಚೇರ್ ಬಡ್ದಾಡ್ತಾ ಇದೀವಿ, ನೀವು ಚೇರ್ ಸಿಕ್ಕಿದ್ರು ಸುಮ್ಮನೆ ಇದ್ದೀರ. ನಡೀರಿ, ಆಯ್ತು. ಊಟದ ಟೈಮ್ ಇನ್ನೂ ಆಗಿಲ್ಲ, ನಡೀರಿ. ನಾನು ಮರಿ ಊಟಕ್ಕೆ ಬಂದಿದ್ದೀನಿ ಕಣ್, ನಡೀರಿ ನಡೀರಿ.
ಚಿತ್ರದುರ್ಗದಲ್ಲಿ ಜೋರಾಗಿದೆ ಮಾದಾರ ಚೆನ್ನಯ್ಯ ಶ್ರೀಗಳ ರಾಜಕೀಯ ಪ್ರವೇಶದ ಚರ್ಚೆ. ಶ್ರೀಗಳ ವಿರುದ್ಧ ಮುಕ್ತ ಸಂವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಪ್ರೊಫೆಸರ್ ಸಿ ಕೆ ಮಹಾ ಮಹೇಶ್ವರಪ್ಪ ನೇತೃತ್ವದಲ್ಲಿ ಒಂದು ಸಂವಾದ ಕಾರ್ಯಕ್ರಮ ನಡೆಯಿತು. ಚೆನ್ನಯ್ಯ ಶ್ರೀಗಳ ಪರ ಘೋಷಣೆ ಕೂಗಿ ಭಕ್ತರು ಬೆಂಬಲಿಸಿದ್ದಾರೆ. ಸಂವಾದ ಕಾರ್ಯಕ್ರಮಕ್ಕೆ ಬಿಡಬೇಕು ಅಂತ ಕೆಲ ಭಕ್ತರು ಆಗ್ರಹಿಸಿರುವಂಥದ್ದು. ಈ ಒಂದು ಸಂವಾದ ಕಾರ್ಯಕ್ರಮಕ್ಕೆ ನೂರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಎಸ್ಪಿ ಕಚೇರಿ ಬಳಿ ಭಕ್ತರು ಜಮಾವಣೆಯಾಗಿದ್ದಾರೆ. ರಾಜಕೀಯಕ್ಕೆ ಬರುವುದಾದ್ರೆ ಶ್ರೀಗಳು ಪೀಠ ತ್ಯಾಗ ಮಾಡಬೇಕು ಅಂತ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಶ್ರೀಗಳ ಪರ ಹಾಗೂ ವಿರೋಧಿ ಗುಂಪುಗಳ ನಡುವೆ ಚರ್ಚೆ ಕೂಡ ಈ ವೇಳೆ ನಡೆದಿರುವಂಥದ್ದು. ಚಿತ್ರದುರ್ಗದಲ್ಲಿ ಮಾದಾರ ಚೆನ್ನಯ್ಯ ಶ್ರೀಗಳ ರಾಜಕೀಯ ಪ್ರವೇಶ ಚರ್ಚೆ ಬಹಳ ಜೋರಾಗ್ತಾ ಇದೆ. ಶ್ರೀಗಳ ವಿರುದ್ಧ ಮುಕ್ತ ಸಂವಾದ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಲಾಗಿತ್ತು. ಪ್ರೊಫೆಸರ್ ಸಿ ಕೆ ಮಹೇಶ್ವರಪ್ಪ ನೇತೃತ್ವದಲ್ಲಿ ಒಂದು ಸಂವಾದ ಕಾರ್ಯಕ್ರಮ ನಡೆಯಿತು. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿನಾಯಕ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ವಿನಾಯಕ್, ಇದೀಗ ಚಿತ್ರದುರ್ಗದಲ್ಲಿ ಮಾದಾರ ಚೆನ್ನಯ್ಯ ಶ್ರೀಗಳ ರಾಜಕೀಯ ಪ್ರವೇಶ ಚರ್ಚೆಗಳು ಜೋರಾಗ್ತಾ ಇದೆ. ಇವತ್ತು ಒಂದು ಮುಕ್ತ ಸಂವಾದ ಕಾರ್ಯಕ್ರಮ ಆಗಿದೆಯಲ್ವಾ, ಈ ಕಾರ್ಯಕ್ರಮದಲ್ಲಿ ಜನರ ಒಪಿನಿಯನ್ ಏನಾಗಿತ್ತು, ಭಕ್ತರ ಒಪಿನಿಯನ್ ಏನಾಗಿತ್ತು ಅಂತ?
ಧನುಶ್ರೀ, ಏನು ಚಿತ್ರದುರ್ಗ ಲೋಕಸಭಾ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ಚಿತ್ರದುರ್ಗ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಶ್ರೀಗಳ ಹೆಸರು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಅವರು ಬಿಜೆಪಿ ಬಿಜೆಪಿಯಿಂದ ಟಿಕೆಟ್ ಅನ್ನ ಕೊಡುವಂತ ಸಾಧ್ಯತೆಗಳಿದೆ. ಅವರು ಟಿಕೆಟ್ ಕೊಟ್ರೆ ಅವರು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸ್ತಾರೆ ಅನ್ನುವಂತ ಚರ್ಚೆ ಜೋರಾಗಿತ್ತು. ಇದರ ನಡುವೆ ಚಿತ್ರದುರ್ಗ ಮಾದಿಗ ಸಂಸ್ಕೃತಿ ಸಂಘ ಇವರು ಒಂದು ಜನಾಂಗದ ಸಾಂಸ್ಕೃತಿಕ ಕಲೆಗಳು ಮತ್ತು ಮುಕ್ತ ಸಂವಾದ ಅನ್ನುವಂತ ಬ್ಯಾನರ್ನ ಅಡಿಯಲ್ಲಿ ಪ್ರೊಫೆಸರ್ ಸಿ ಕೆ ಮಹೇಶ್ವರಪ್ಪ ಅವರ ನೇತೃತ್ವದಲ್ಲಿ ಒಂದು ಸಂವಾದ ಕಾರ್ಯಕ್ರಮವನ್ನ ಏರ್ಪಡಿಸಿರುವಂತದ್ದು. ಇದಕ್ಕೆ ಪರ ವಿರೋಧ ಚರ್ಚೆಗಳು ಶುರುವಾಗಿರುತ್ತೆ. ಯಾಕೆಂತ ಹೇಳಿದ್ರೆ ಇವರು ಏನು ಸಂವಾದ ಕಾರ್ಯಕ್ರಮ ಏರ್ಪಡಿಸಿದ್ರು, ಈ ಸಂವಾದ ಕಾರ್ಯಕ್ರಮ ಈ ಮೊದಲಿಂದಲೂ ಕೂಡ ಮಾದಾರ ಚೆನ್ನಯ್ಯ ಗುರುಪೀಠವು ಸಮುದಾಯದ ಪರವಾಗಿ ಮತ್ತು ಅವರ ಹಿಂದೆ ಏನು ಮಾದಾರ ಚೆನ್ನಯ್ಯ ಶ್ರೀಗಳು ಆಚಾರ ವಿಚಾರಗಳನ್ನ ನಡೆಸ್ಕೊಂಡು ಬಂದಿದ್ರು, ಅದರ ನಿಟ್ಟಿನಲ್ಲಿ ಇರ್ಬೇಕಾಗಿತ್ತು. ಆದ್ರೆ ರಾಜಕೀಯ ಪ್ರವೇಶ ಮಾಡಬಾರ್ದು, ಇವರು ರಾಜಕೀಯ ಪ್ರವೇಶವನ್ನ ಮಾಡೋದಾದ್ರೆ ಅವರು ಪೀಠವನ್ನ ತ್ಯಾಗ ಮಾಡ್ಬೇಕಾಗುತ್ತದೆ ಅನ್ನುವಂತ ಚರ್ಚೆ ಕೂಡ ಇದರಲ್ಲಿ ಉಲ್ಲೇಖವಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲೆ ಮತ್ತು ಅಂತರ್ ಜಿಲ್ಲೆಯ ಸುಮಾರು ಮಾದಿಗ ಸಮುದಾಯದ ಜನರು ಈಗ ಇಲ್ಲಿಗೆ ಆಗಮಿಸಿರುವಂತದ್ದು. ಎಸ್ ಪಿ ಕಚೇರಿ ಮುಂದೆ ಅವರು ಧರಣಿಯನ್ನ ಮಾಡಿರುವಂತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಏನು ಸಂವಾದ ಕಾರ್ಯಕ್ರಮ ಇದೆ, ಈ ಸಂವಾದ ಕಾರ್ಯಕ್ರಮಕ್ಕೆ ನಾವು ಹೋಗ್ತೇವೆ, ನಾವು ಭಾಗವಹಿಸ್ತೇವೆ, ನಾವು ಏನು ಈ ಸಂವಾದ ಕಾರ್ಯಕ್ರಮ
ಅಲ್ಲ ವಿನಾಯಕ್, ನೀವ್ ಹೇಳೋ ಪ್ರಕಾರ ಇಲ್ಲಿ ವಿರೋಧ ವ್ಯಕ್ತಪಡಿಸೋರ್ನ ಈ ಒಂದು ಸಂವಾದ ಕಾರ್ಯಕ್ರಮಕ್ಕೆ ಬಿಟ್ಟಿಲ್ಲ ಅಂತ ಹೇಳ್ತಾ ಇದ್ರಲ್ವಾ?
ಏನು ಈ ಸಂವಾದ ಕಾರ್ಯಕ್ರಮ ನಡೀತಾ ಇತ್ತು, ಈ ಜಾಗಕ್ಕೆ ಏನು ವಿರೋಧ ವ್ಯಕ್ತಪಡಿಸುವಂತಹ ಮಾದಾರ ಚೆನ್ನಯ್ಯ ಶ್ರೀಗಳ ಬೆಂಬಲಿಗರು ಮತ್ತು ಭಕ್ತರು, ಮಠದ ಭಕ್ತರು ಏನಿದ್ದಾರೆ ಅವರನ್ನ ಇಲ್ಲಿಗೆ ಬಿಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈಗ ಅವರು ಆಕ್ರೋಶವನ್ನು ಹೊರಹಾಕಿರುವಂತದ್ದು. ಜೊತೆಗೆ ಈ ಸಂವಾದ ಜಾಗಕ್ಕೆ ತೆರಳುವಂತ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ಅಡ್ಡಗಟ್ಟಿ ತಡೆದಿರತಕ್ಕಂತ ಸಂದರ್ಭದಲ್ಲಿ ಅವರು ಕಿಡಿಕಾರಿರುವಂತದ್ದು. ಧನುಶ್ರೀ,
ವಿನಾಯಕ್, ಹಾಗೇನೆ ಈ ವಿರೋಧಿ ಮಾಡುವವರ ಗುಂಪುಗಳು ಏನ್ ಹೇಳ್ತಾ ಇದೆ, ಶ್ರೀಗಳು ಒಂದು ವೇಳೆ ಅವರಿಗೆ ಲೋಕಸಭೆ ಟಿಕೆಟ್ ಸಿಕ್ಕಿದ್ರೆ ಪೀಠ ತ್ಯಾಗ ಮಾಡಬೇಕು ಅಂತ ಆಗ್ರಹ ಮಾಡ್ತಿದಾರಲ್ವಾ? ಸದ್ಯಕ್ಕೆ ಇವರು ಇನ್ ಕೇಸ್ ಟಿಕೆಟ್ ಸಿಕ್ಕಿ ಪೀಠ ತ್ಯಾಗ ಮಾಡಿಲ್ಲ ಅಂತಂದ್ರೆ ಇವರ ಮುಂದಿನ ನಡೆ ಏನಿರಬಹುದು ಅಂತ?
ಸದ್ಯ ಈವರೆಗೆ ಈ ಸಂವಾದ ಕಾರ್ಯಕ್ರಮ ಇನ್ನೂ ಪ್ರಾರಂಭ ಆಗಿಲ್ಲ. ಜೊತೆಗೆ ಸಂವಾದ ಕಾರ್ಯಕ್ರಮಕ್ಕೆ ಬರುವಂತ ಆ ಏನು ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ ಅವರು, ಏನು ಸಮುದಾಯದ ಜನರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಅವರನ್ನು ಕೂಡ ಈ ಜಾಗಕ್ಕೆ ಬರ್ಲಿಕ್ಕೆ ಬಿಟ್ಟಿಲ್ಲ. ಜೊತೆಗೆ ಅವರು ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ಅವರು ಪರಸ್ಪರ ಯಾವ ರೀತಿಯ ಅವರ ವಿಚಾರಗಳನ್ನ ಇಲ್ಲಿ ವ್ಯಕ್ತಪಡಿಸ್ತಾರೆ ಅನ್ನುವಂಥದ್ದು ಯಕ್ಷ ಪ್ರಶ್ನೆ ಆಗಿದೆ. ಯಾಕೆಂತ ಹೇಳಿದ್ರೆ ಅವರು ಪ್ರಾರಂಭದಲ್ಲಿನೇ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಅವರು ಮಾದಾರ ಶ್ರೀಗಳ ಪರವಾಗಿ ಘೋಷಣೆಯನ್ನ ಕೂಗಿರ್ತಕ್ಕಂಥದ್ದು, ಯಾರು ಸಂವಾದ ಮಾಡ್ತಿದ್ದಾರೆ ಅವರನ್ನ ಗಡಿಪಾರು ಮಾಡಿ ಅನ್ನುವಂತ ಘೋಷಣೆಯನ್ನ ಕೂರ್ ಕೂಗಿರ್ತಕ್ಕಂಥದ್ದು. ಇಲ್ಲಿ ಎಲ್ಲೋ ಒಂದ್ ಕಡೆ ಅವ್ರು ಪರವಾಗಿದ್ದಾರೆ, ಅವ್ರು ಟಿಕೆಟ್ ಕೊಟ್ರೆ ಅವರು ಅವ್ರಿಗೆ ಬೆಂಬಲಿಸ್ತಾರೆ ಅನ್ನುವಂತ ವಿಚಾರ ಇಲ್ಲಿ ಗೊತ್ತಾಗಿರುವಂತದ್ದು.
Thank you Vinayak ತಮ್ಮೆಲ್ಲ ಡೀಟೇಲ್ಸ್ಗಾಗಿ.